ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ವ್ಲಾಗಲ್ಲಿ ನಾನು ಟೈಫೋನ್ ಬಗ್ಗೆ ಹೇಳ್ತಾ ಇದ್ದೀನಿ. ಚೈನಾದಲ್ಲಿ ನಾವಿರೋದು ಜಿಯಾಂಗ್ಸು ಪ್ರಾವಿನ್ಸು. ಈ ಪ್ರಾವಿನ್ಸಲ್ಲಿ ಸೆಪ್ಟೆಂಬರ್ 16ನೇ ತಾರೀಕು Bebinca ಅನ್ನೋ ಒಂದು ಟೈಫೋನು ಬರುತ್ತೆ ಅಂತ ನಮಗೆ ಹಿಂದಿನ ದಿನ ಅಲರ್ಟ್ ಅಂದರೆ ಮೆಸೇಜಲ್ಲೆಲ್ಲ ಇನ್ಫಾರ್ಮ್ ಮಾಡಿದರು.
ಕಿಟಕಿ.
ಇದು ಬೆಳಗ್ಗೆ ಆಲ್ಮೋಸ್ಟ್ ಒಂದು 10:30 ಲೈಟಾಗಿ ಟೈಫೋನ್ ಸ್ಟಾರ್ಟ್ ಆಗ್ತಾಯಿತ್ತು. ಆಲ್ಮೋಸ್ಟ್ 11:30 12 ಗಂಟೆ ಆಗುತ್ತಿದ್ದಂಗೆ ಈ ಥರ ಸ್ವಲ್ಪ ಸ್ಪೀಡಾಗಿ ವಿಂಡ್ ಬ್ಲೋ ಆಗೋಕ್ಕೆ ಸ್ಟಾರ್ಟ್ ಆಯಿತು. 12:30ಗೆ ತುಂಬಾ ಪೀಕ್ ಆಯಿತು ಅಂತಲೇ ಹೇಳ್ಬೋದು ಟೈಫೋನು. ಟೈಫೋನ್ ಆಗುತ್ತೆ ಅಂತ ನಮಗೆ ಹಿಂದಿನ ದಿನವೇ ಮೆಸೇಜಲ್ಲೆಲ್ಲ ಬಂದಿತ್ತು. ಮತ್ತು ನಮ್ಮ ಪಾಪು ಕಿಂಡರ್ ಗಾರ್ಡನ್ ಸ್ಕೂಲ್ ಗ್ರೂಪಲ್ಲೂ ಕೂಡ ಹಾಕಿದ್ರು. ಮತ್ತು ಗೌರ್ಮೆಂಟಿಂದ ಅಥವಾ ಡಿಸ್ಟ್ರಿಕ್ಕಿಂದ ನಮ್ಗೆ ಯಾವ ಥರ ಫೋನ್ಗೆ ಡೈರೆಕ್ಟಾಗಿ ಮೆಸೇಜ್ ಬರುತ್ತೋ ಆ ಥರನೂ ಬಂದಿತ್ತು. ಬಟ್ ನನ್ನ ಹಸ್ಬೆಂಡ್ಗೆ ಬೆಳಗ್ಗೆ ಕ್ಲಾಸ್ ಇತ್ತು ಅಂತ ಹೊರಗೆ ಹೋಗಿದ್ರು. ಆವಾಗ ಕಂಡು ಬಂದಂಥ ದೃಶ್ಯ ಇದು. 12:30 ಆಗಿತ್ತು ಆಲ್ಮೋಸ್ಟ್. ತುಂಬಾ ಹೆವಿಯಾಗಿ ವಿಂಡು ಬ್ಲೋ ಆಗೋಕ್ಕೆ ಸ್ಟಾರ್ಟ್ ಆಗೋಯಿತು. ಛತ್ರಿನೇ ಎಳ್ಕೊಂಡು ಸೈಡಿಗೆ ಎಳ್ಕೊಂಡು ಹೋಗ್ಬಿಡ್ತಿತ್ತು ಮನುಷ್ಯನ, ಗಾಡಿನ ಎಲ್ಲ ಎಳ್ಕೊಂಡು ಹೋಗ್ಬಿಡುತ್ತೆ, ಅಷ್ಟು ಫೋರ್ಸ್ ಇತ್ತು ಗಾಳಿಗೆ. ನಾನು ಮನೆಯಿಂದ ಬಾಲ್ಕನಿಯಿಂದ ವಿಡಿಯೋ ಮಾಡಿರೋದಿದ್ದು. ತುಂಬಾ ಮಳೆ ಹನಿ ಫೋರ್ಸು, ತುಂಬ ಗಾಳಿ ಬರ್ತಕ್ಕೆ ಗ್ಲಾಸ್ಗೆಲ್ಲ ಹೊಡಿತಾ ಇತ್ತು. ಆ ಸೌಂಡ್ ಕೇಳೋಕ್ಕೆ ಸ್ವಲ್ಪ ಭಯನೇ ಆಗ್ತಾಯಿತ್ತು ಅಂತಲೇ ಹೇಳ್ಬೋದು. 12, 12:30ಗೆ ಹೆವಿಯಾಗಿ ಪೀಕಾಗಿ ಸ್ಟಾರ್ಟ್ ಆಗಿದ್ದು ಟೈಫೋನು. ಅದು ಸ್ಟಾಪ್ ಆಗಿದ್ದೇ ರಾತ್ರಿ 8:30 ಮೇಲೆ. ನಮ್ಮ ಅಪಾರ್ಟ್ಮೆಂಟ್ಲಿರೋ ಎಷ್ಟೊಂದು ಮರಗಳೆಲ್ಲ ಕಟ್ಟಾಗಿ ರೆಂಬೆ ಕೊಂಬೆಗಳೆಲ್ಲ ಬಿದ್ದೋಗಿತ್ತು. ಇನ್ನು ರೋಡ್ಗಳಲ್ಲಂತೂ ತುಂಬ ಮರಗಳೆಲ್ಲ ಉರುಳೇ ಹೋಗಿತ್ತು. ಜೊತೆಗೆ ಮರದಲ್ಲಿ ಏನು ಎಲೆಗಳಿದೆ ಅದೆಲ್ಲ ಪೀಸ್ ಪೀಸಾಗಿ ಕಟ್ ಕಟ್ಟಾಗಿ ಹಾರಾಡ್ತಿತ್ತು. ನೀವು ಅಲ್ಲಿ ಚಿಕ್ಕ ಚಿಕ್ಕದು ಏನೇನು ನೋಡ್ತಾ ಇದ್ದೀರಾ, ಮಳೆ ಹನಿ ಥರ ಅಲ್ಲ ಅದು, ಎಲೆಗಳು. ಎಲೆಗಳೆಲ್ಲ ತುಂಬ ಚಟ್ನಿ ಚಟ್ನಿ ಥರ ಆಗೋಗಿ ರೋಡಲ್ಲೆಲ್ಲ ಫುಲ್ ಕಂಪ್ಲೀಟಾಗಿ ಬಿದ್ದೋಗಿತ್ತು. ಅದೇನಾಯಿತು, ಇನ್ನೊಂದು ಪ್ರಾಬ್ಲಮ್ ಇಶ್ಯೂ ಕ್ರಿಯೇಟ್ ಆಯಿತು. ಅದೇನೆಂದರೆ ಮಳೆ ನೀರು ಏನು ಡ್ರೈನೇಜ್ಗೆ ಹೋಗಬೇಕಾಗಿತ್ತು, ಅಲ್ಲೆಲ್ಲ ಫುಲ್ಲು ಬ್ಲಾಕ್ ಆಗೋಯ್ತು.
ನಮ್ಮ Cityನಲ್ಲಿ ಬೆಳಗ್ಗೆಯಿಂದನೂ ಹೆವಿ typhoon ಇತ್ತು. ಇಲ್ಲಿ ನೋಡ್ಬೋದು, ಒಳಗಡೆಗೆಲ್ಲ ನೀರು ಬಂದಿದೆ.
ಇವಾಗ ಟೈಮ್ ಬಂದು 8:30 ಮೇಲಾಗಿದೆ ರಾತ್ರಿ. ಸೊ ಟೈಫೋನ್ ಎಲ್ಲ ಗಾಳಿ ಬರ್ತಾ ಕಡಿಮೆ ಆಗಿದೆ, ಸಣ್ಣ ಸಣ್ಣ ಹನಿ ನೀರಾಗ್ತಿದೆ. ಸೊ ಹೊರಗಡೆ ಎಲ್ಲ ಒಂದು ವಾಕ್ ಹೋಗಿ ಬರೋಣ ಅಂತ ಹೋಗ್ತಿದ್ದೀವಿ. ನಿಧಾನಕ್ಕೆ ಜನ ಎಲ್ಲ ಹೊರಗಡೆ ಬರ್ತಾಯಿದ್ರು.
ಇಲ್ಲೆಲ್ಲ ಬಂದು ಒರೆಸ್ಕೊಂಡು ಹೋಗಿದ್ದಾರೆ, ತುಂಬ ಮಳೆ ನೀರಿತ್ತು. ಇಲ್ಲಿ ನೋಡ್ಬೋದು ನೋಡಿ, ಎಲ್ಲ ದಬಾಕೊಂಡು ಬಿದ್ದಿದೆ. ಗಾಳಿ ಬರ್ತಕ್ಕೆ ಇವ್ರಿಟ್ರೆ ಸಾಮಾನೆಲ್ಲ ದಬಾಕೊಂಡು ಬಿದ್ದಿದೆ. ಓ, ಇಲ್ಲಿ ಡೋರೇ ಮುರಿದೋಗಿದೆ ಅಲ್ವಾ?
ಇಲ್ಲಿ ಎಂಟ್ರೆನ್ಸಲ್ಲಿ ಒಳಗಡೆಗೆ.
ಇನ್ನು ನಾವು ಲಿಫ್ಟಲ್ಲಿ ಕೆಳಗೆ ಇಳ್ಕೊಂಡು ಬಂದರೆ ಅಪಾರ್ಟ್ಮೆಂಟ್ದು, ನಮ್ಮ ಬಿಲ್ಡಿಂಗ್ದು ಮೇನ್ ಡೋರ್ ಇದೆಯಲ್ಲ ಗ್ಲಾಸ್ದು, ಅದು ಮುರಿದೋಗಿತ್ತು ಗಾಳಿ ಬಡ್ತಕ್ಕೆ. ಆಮೇಲೆ ಇವತ್ತು ಬಂದು ತುಂಬ ಲೈಟ್ ಕಡಿಮೆ ಹಾಕಿದ್ರು. ಅಪಾರ್ಟ್ಮೆಂಟಲ್ಲಿ ಜಾಸ್ತಿ ಲೈಟ್ ಹಾಕೇ ಇರಲಿಲ್ಲ. ತುಂಬ ಲೈಟ್ ಹಾಕೊಂಡು ಜಗಮಗಿಸ್ತಾ ಇರುತ್ತೆ ಬಿಲ್ಡಿಂಗ್ ಯಾವಾಗಲೂ. ಸಂಜೆ ಒಂದು 6:30 7 ಗಂಟೆ ಆಗ್ತಿದ್ದಂಗೆ ಲೈಟ್ ಆನ್ ಮಾಡಿಬಿಡ್ತಾರೆ ಬಿಲ್ಡಿಂಗ್ಗಳಿಗೆ. ಈ ಸತಿ ಇವತ್ತು ಬಂದು ಲೈಟ್ ಆನ್ ಮಾಡಿರಲಿಲ್ಲ. ಯಾಕೆಂದರೆ ಪರ್ಟಿಕ್ಯುಲರ್ಲಿ ಏನಾದ್ರು ರಿಪೇರಿ ವರ್ಕ್ ಬಂದರೆ ಅಥವಾ ಕರೆಂಟ್ ಹೋದಾಗ ಸೊ ಕರೆಂಟ್ ಸೇವಿಂಗ್ಸ್ ಮಾಡಬೇಕಾಗತ್ತೆ ಅಂತ ಅಂದ್ಬಿಟ್ಟು ತುಂಬ ಲೈಟ್ ಕಡಿಮೆ ಹಾಕಿದರು.
ರಾತ್ರಿ ಇವಾಗ 8:30 ಆಗಿದೆ. ಗಾಳಿ ಬರ್ತಾ ನಿಂತಿದೆ ಟೈಫೋನ್ದು, ಬಟ್ ಮಳೆ ಬರ್ತಿದೆ ತುಂಬಾ. ಮರಗಳದ್ದು ರೆಂಬೆ ಕೊಂಬೆಗಳೆಲ್ಲ ಬಾಗಿ ಮುರಿದೋಗಿದಾವೆ. ರೋಡಲ್ಲೆಲ್ಲ ಎಷ್ಟೊಂದು ಅದ್ರದ್ದು ಬ್ರಾಂಚ್ಗಳೆಲ್ಲ ಉದುರೋಗಿದೆ. ಎಲೆಗಳೆಲ್ಲ ಒಂಥರ ಚಟ್ನಿ ಆದಂಗೆ ಆಗೋಗಿದೆ ಅಪ್ಪಚ್ಚಿಯಾಗಿ ಗಾಳಿ ಬರ್ತಕ್ಕೆ. ಓಹೋ ಹೋ ಹೋ. ಶಮ್ಮ.
ಇವರು ಮಗು ಕರ್ಕೊಂಡು ಏನಕ್ಕೆ ಬಂದಿದ್ದೀರಾ ಆಚೆಗೆ ಅಂತ ಕೇಳ್ತಾ ಇದ್ರು. ನಾವು ಜಸ್ಟ್ ಇಲ್ಲೇ ಅಕ್ಕಪಕ್ಕ ಹೋಗ್ತಿದ್ದೀವಿ, ಎಲ್ಲೂ ಹೋಗ್ತಿಲ್ಲ ಅಂತ ಹೇಳಿದ್ವಿ. 9 ಗಂಟೆ ಆಸುಪಾಸಲ್ಲಿ ಎಲ್ಲರೂ ಒಬ್ಬೊಬ್ಬರಾಗಿ ಆಚೆ ಬಂದರು. ಅಂದರೆ ಓಡಾಡೋರೆಲ್ಲ ಗಾಳಿ ಬರ್ತಾಯಿದ್ರು, ಓಡಾಡ್ತಿದ್ರು ಗಾಡಿನಲ್ಲಿ ಮತ್ತು ಕಾರಲ್ಲೆಲ್ಲ. ಅಂದರೆ ತುಂಬ ಕಾಲ್ನಡಿಗೆನಲ್ಲಿ ಓಡಾಡೋರೆಲ್ಲ ತುಂಬ ಕಡಿಮೆ ಇದ್ದರು ಅಂತಲೇ ಹೇಳ್ಬೋದು. ಮತ್ತು ತುಂಬಾ ಕತ್ಲಿತ್ತು ಅವತ್ತು ರಾತ್ರಿ, ಲೈಟ್ಸ್ ಎಲ್ಲ ಸ್ವಲ್ಪ ಕಡಿಮೆ ಹಾಕಿದ್ರು. ಆಮೇಲೆ ಮೆಟ್ರೋ ಸ್ಟೇಷನ್ ಎಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ರು, ಬಸ್ಗಳೆಲ್ಲ ಸ್ಟಾಪ್ ಆಗೋಗಿತ್ತು. ಟ್ಯಾಕ್ಸಿಗಳು ಎಲ್ಲೋ ಒಂದೊಂದು ಅದು ಕೂಡ ಸಿಗ್ತಾ ಇರಲಿಲ್ಲ. ಅಂದರೆ ಆಲ್ಮೋಸ್ಟ್ ಒಂದು 8:30 ಮೇಲೆ ಜನ ಸ್ವಲ್ಪ ಓಡಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಲ್ಲ ಕಡೆ ನಮ್ಮ ರೋಡಲ್ಲೆಲ್ಲ ತುಂಬ ಎಲೆಗಳು ಮತ್ತು ಎಲ್ಲ ತುಂಬ ಉದುರೋಗಿದೆ.
ಎಲ್ಲ ಅಂಗಡಿಗಳು ಬೇಗ ಬಾಗಿಲಾಕಿದ್ದಾರೆ, ಎಷ್ಟೊಂದು ಅಂಗಡಿಗಳು ಓಪನ್ ಇಲ್ಲ. ಜೊತೆಗೆ ಇವತ್ತು ಮಿಡ್ ಆಟಮ್ ಫೆಸ್ಟಿವಲು. ನಿನ್ನೆ ನಮಗೆಲ್ಲ ಇಂಟಿಮೇಟ್ ಆಗಿದ್ದು, ಅಂದರೆ ನೋಟಿಸ್ ಆಗಿದ್ದು ಇವತ್ತು ಟೈಫೋನ್ ಆಗುತ್ತೆ ಅಂತ ಅಂದ್ಬಿಟ್ಟು. ಟೈಫೋನ್ ಗಾಳಿ ಎಲ್ಲ ಸ್ವಲ್ಪ ಕಡಿಮೆ ಆಗಿ ಮಳೆ ಜಾಸ್ತಿ ಆಗೋಗಿದೆ. ತುಂಬ ಕಡೆ ಹಿಂಗೆ ನೀರು ತುಂಬಿಕೊಂಡಿದೆ ಇವತ್ತು. ಬೆಳಗ್ಗೆ ಆಗೋಷ್ಟರೆಲ್ಲ ಕ್ಲಿಯರ್ ಆಗ್ಬೋದೇನೋ ರೋಡೆಲ್ಲ. ಎಷ್ಟು ನೀರಿದೆ ಅಂತ, ಮಿನಿ ಫ್ಲಡ್ ಥರನೇ ಆಗೋಗಿದೆ. ಕಾರ್ಗಳು ಅಷ್ಟೇ ತುಂಬ ಸ್ಪೀಡಾಗಿ ಹೋಗಂಗಿಲ್ಲ, ಯಾಕೆಂದರೆ ಸಡನ್ನಾಗಿ ಗಾಳಿ ಬಂದರೆ ಡೈರೆಕ್ಷನ್ ರೂಟ್ ಚೇಂಜ್ ಆಗಿಬಿಡುತ್ತೆ ಕಾರ್ದು. ಸೊ ಎಲ್ಲ ಕಾರ್ಗಳು ತುಂಬ ನಿಧಾನಕ್ಕೆ ಹೋಗ್ತಿದ್ದಾವೆ. ಓಡಾಡ್ತಿರೋದೇ ಕಾರ್ಗಳು ಜಾಸ್ತಿ. ಎಲ್ಲ ಮರಗಳೆಲ್ಲ ಬಿದೋಗಿದೆ, ಎಷ್ಟೊಂದು ರೆಂಬೆ ಕೊಂಬೆ ಎಲ್ಲ ಕಟ್ಟಾಗಿ.
ಸಿಕ್ಕಾಪಟ್ಟೆ ಗಾಳಿ ಶುರು ಆಗೋಯ್ತು ಮತ್ತೆ. ನೋಡಿ, ಇಲ್ಲೆಲ್ಲ ಸೈಕಲ್ಗಳೆಲ್ಲ ಬಿದ್ದಿದೆ, ಗಾಡಿಗಳು ಕೂಡ ಬಿದ್ದೋಗಿದಾವೆ. ಎಷ್ಟೊಂದು ಎಲೆಕ್ಟ್ರಿಕ್ ಬೈಕ್ಸ್ ಎಲ್ಲ ಬಿದ್ದೋಗಿದೆ, ನೇಮ್ ಬೋರ್ಡ್ ಎಲ್ಲ ಬಿದ್ದೋಗಿದೆ. ಆಮೇಲೆ ಮೇನ್ ರೋಡಲ್ಲೂ ಸಿಕ್ಕಾಪಟ್ಟೆ ನೀರು ತುಂಬಿದೆ. ಫಸ್ಟ್ ಟೈಮ್ ನಾನು ಚೈನಾದಲ್ಲಿ ಇಷ್ಟೊಂದು ನೀರು ನೋಡ್ತಾ ಇರೋದು ರೋಡಲ್ಲಿ. ಒಳ್ಳೆ ಬೀಚ್ ತರ ವೇವ್ಸ್ ಬರ್ತಾ ಇದೆ ನೋಡಿ ರೋಡಿಂದ ಒಳಗಡೆ ಈ ಕಡೆ.
ಚೈನಾದಲ್ಲಿ ಬೇರೆ ಬೇರೆ ಸಿಟಿಗಳಲ್ಲಿ ಫ್ಲಡ್ ಆಗುತ್ತೆ, ಬಟ್ ನಾವಿರೋ ಸಿಟಿನಲ್ಲಿ ಇಷ್ಟು ನೀರಿನ ಮಟ್ಟನ ನೋಡಿದ್ದು ಮಳೆ ಬಂದಾಗ ಇದೇ ಮೊದಲೇ ಸಲ.
ಇದೇ ನಾವಿರೋ ಅಪಾರ್ಟ್ಮೆಂಟು. ಆ ಕಡೆ ಒಂದು ಎಂಟ್ರೆನ್ಸ್ ಗೇಟ್ ಇದೆ. ಸೊ ಈ ಮೇನ್ ರೋಡಲ್ಲೇ ಫುಲ್ ನೀರು ತುಂಬಿಕೊಂಡಿದೆ.
ಮರದಿಂದ ಎಲೆಗಳೆಲ್ಲ ಉದುರಿ ಡ್ರೈನೇಜ್ನ ಬ್ಲಾಕ್ ಮಾಡಿರೋದ್ರಿಂದ ನೀರು ಒಳಗಡೆ ಹೋಗಿಲ್ಲ. ಸೊ ಅದಕ್ಕೆಲ್ಲ ರೋಡಲ್ಲೇ ಇದೆ ನೀರು. ಇನ್ನು ನಮ್ಮನೆ ಹತ್ರ ಗಾಡಿಗಳು ಮತ್ತು ಸೈಕಲ್ಗಳೆಲ್ಲ ಗಾಳಿ ಬರ್ತಕ್ಕೆ ಬಿದ್ದೋಗಿದೆ. ಇನ್ನು ನ್ಯಾಷನಲ್ ಹೈವೇ ರೋಡ್ಗಳಲ್ಲೆಲ್ಲ ತುಂಬ ಲಾರಿಗಳೆಲ್ಲ ದಬಾಕೊಂಡಿರೋದಂಥ ಇನ್ಸಿಡೆಂಟ್ಗಳೆಲ್ಲ ನಡೆದಿದೆ. ಗಾಡಿನಲ್ಲಿ ಹೋಗ್ತಿರೋರೆಲ್ಲ ಗಾಳಿ ಬರ್ತಕ್ಕೆ ಬಿದ್ದಿರೋವಂಥ ಇನ್ಸಿಡೆಂಟ್ ಕೂಡ ನಡೆದಿದೆ.
ಸನ್ಮಾಯ್, ಏನಿದು ಟೈಫೋನಲ್ಲಿ ಆಚೆ ಬಂದಿದೆ? ಅಲ್ಲೊಂದು ಪಾಪು ಆಚೆ ಬಂದಿದೆ ನೋಡಲ್ಲಿ. ಎಲ್ಲ ಸೈಕಲ್ಗಳೆಲ್ಲ ಮುರಿದೋಗಿದೆ ಅಲ್ಲಿ. ಇವಾಗ ಎಲ್ಲರೂ ಅವ್ರವ್ರ ಮಕ್ಕಳನ್ನ ಕರ್ಕೊಂಡ್ ಬರ್ತಿದ್ದಾರೆ ಆಚೆ ಕಡೆ ತೋರ್ಸಕ್ಕೆ ಅಂತ. ಮಳೆ ಟೈಫೋನ್ ನಿಂತ ಮೇಲೆ ಯಾವ ತರ ಆಗಿದೆ ಕಂಡೀಷನ್ ಅಂತ ತೋರ್ಸಕ್ಕೆ. ಬಟ್ ಮಳೆ ಅಂತೂ ಜಾಸ್ತಿನೇ ಇದೆ. ಸೊ ಅದಕ್ಕೆ ಎಲ್ಲ ಅವ್ರವ್ರ ಮಕ್ಕಳನ್ನ ಆಚೆ ಕರ್ಕೊಂಡ್ಬಂದು ತೋರಿಸ್ತಾ ಇದಾರೆ. ಇವಾಗ ಒಬ್ಬೊಬ್ರಾಗ್ ಬರ್ತಾ ಇದಾರೆ. ಯಾರು ಎಷ್ಟೇ ಟೆಕ್ನಾಲಜಿಯಾಗಿ ಡೆವಲಪ್ ಆಗಿದ್ರು, ಏನೇ ಆಗಿದ್ರು ಪ್ರಕೃತಿ ಮುಂದೆ ಎಲ್ಲರೂ ಸೊನ್ನೆನೆ. ಟೈಫೋನು ಬರುತ್ತೆ, ಫ್ಲಡ್ಡು ಬರುತ್ತೆ, ಅದನ್ನ ತಡೆಗಟ್ಟಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಸೊ ಇದು ನಾವಿರೋ ಅಪಾರ್ಟ್ಮೆಂಟ್ನ ಎಂಟ್ರಿ ಗೇಟ್ ಇದು. ಇಲ್ಲೂ ಒಂದಷ್ಟು ಸೈಕಲ್ಗಳೆಲ್ಲ ಹಂಗೆ ದಬಾಕೊಂಡ್ಬಿಟ್ಟಿದಾವೆ ಗಾಳಿ ಬರ್ತಕ್ಕೆ.
ಸೊ ನಾನು ಫೇಸ್ ಡಿಟೆಕ್ಷನ್ ಮಾಡಿ ಗೇಟ್ ಓಪನ್ ಆಗುತ್ತೆ. ಇಲ್ಲೂ ಕೂಡ ಒಂದು ಮರ ಮುರಿದೋಗಿದೆ. ಪಾಪ ಇಲ್ಲಿರೋ ಮನೆಯವ್ರುಗಳಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ. ದೊಡ್ಡ ರೆಂಬೆನೆ ಕಟ್ಟಾಗಿ ಬಿದ್ದೋಗಿದೆ ಇಲ್ಲಿ. ಗಾಳಿ ಬರ್ತಾ ಇತ್ತು ಮಧ್ಯಾಹ್ನ. ಈ ಬ್ಯಾರಿಗೇಟ್ ಕೂಡ ದಬಾಕೊಂಡಿದೆ ನೋಡ್ಬೋದು. ಇದು ಕಬ್ಬಣದ್ದು, ಇದೇ ದಬಾಕೊಳ್ಳೋಷ್ಟು ಗಾಳಿ ಇತ್ತು ಇವತ್ತು. ಇಲ್ಲೂ ಕೂಡ ಒಂದು ಮರ ಕಟ್ಟಾಗಿತ್ತು, ಅದನ್ನ ಬೇಗನೆ ಕ್ಲಿಯರ್ ಮಾಡಿಕೊಂಡ್ರು. ನಾನು ಬೀಳೋದನ್ನ ಮೇಲ್ಗಡೆಯಿಂದ ನೋಡಿದೆ, ನಮ್ಮ ರೂಮಿಂದ ಅಂದರೆ ಬಾಲ್ಕನಿಯಿಂದ ನೋಡಿದ್ದೆ. ಮಳೆ ಜೋರಾಗ್ತಿದೆ. ಇಲ್ಲೂ ಕೂಡ ಮರ ಬಿದ್ದೋಗಿದೆ ನೋಡ್ಬೋದು, ಮರ ಬಿದ್ದಿದೆ ಇಲ್ಲಿ. ಸಡನ್ನಾಗಿ ಮಳೆ ಹನಿ ಜೋರಾದಾಗ ಸ್ವಲ್ಪ ಭಯ ಆಗುತ್ತೆ, ಗಾಳಿ ಬರ್ತಾನು ಸ್ವಲ್ಪ ಜೋರಾಗುತ್ತೆ ಆಗ.
ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ನಮಗೆ ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಅಂತ ಹೊರಟ್ವಿ. ಹೊರಗಡೆ ಎಲ್ಲ ಇನ್ನೂ ಹಾಗೆ ಇತ್ತು, ನೀರೆಲ್ಲ ಕಂಪ್ಲೀಟಾಗಿ ಹೋಗಿತ್ತು. ಬಟ್ ಗಾಡಿ ಸೈಕಲ್ಗಳೆಲ್ಲ ಏನೇನು ಬಿದ್ದಿದ್ವೋ ಅದೆಲ್ಲ ಹಾಗೆ ಇತ್ತು.
ಡಬ್ಬನೇ ಬಿದ್ದೋಗಿದೆ ಗಾಳಿ ಬರ್ತಕ್ಕೆ.
ಇನ್ನು ಅಪಾರ್ಟ್ಮೆಂಟ್ ಒಳಗೆ ರೋಡಲ್ಲೆಲ್ಲ ತುಂಬ ಎಲೆಗಳೆಲ್ಲ ಉದ್ದಿತ್ತು.
ಕಸ ಆಲ್ರೆಡಿ ಗುಡಿಸ್ಕೊಂಡು ಹೋಗ್ಬಿಟ್ಟಿದ್ದಾರೆ ಸಿಂಪಲ್ ಆಗಿ ಸಿಂಪಲ್ ಆಗಿ ಒಂದೊಂದು ರೌಂಡು ಕಸ ಗುಡಿಸ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಉದುರೋಗಿರೋ ಎಲೆಗಳೆಲ್ಲ ಒಂದೊಂದು ಕಡೆ ಸೈಡಿಗೆ ಗ್ರೂಪ್ ಮಾಡಿ ಮಾಡಿ ಇಟ್ಟಿದ್ದಾರೆ ಕಸ ಎತ್ಕೊಂಡು ಹೋಗೋದಕ್ಕೆ ಅಂತ.
ತುಂಬಾ ಕಸ ಇತ್ತು ರಾತ್ರಿ, ಹೆವಿ ಕಸ ಬಿದ್ದಿತ್ತು ರೋಡಲ್ಲಿ.
ಆಲ್ಮೋಸ್ಟ್ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಮಳೆ ನಿಂತಿದೆ ಇವಾಗ. ಅದಕ್ಕೆ ಪ್ರತಿಯೊಂದೂ ಏನು ರೆಂಬೆ ಮರದ್ದೆಲ್ಲ ಬಿದ್ದಿತ್ತು ಅದನ್ನೆಲ್ಲ ಎತ್ತಿ ಎತ್ತಿ ಸೈಡಿಗೆ ಮಡಗಿದ್ದಾರೆ.
ನೋಡಿ ಎಲ್ಲ ಒಂದೊಂದು ಮೂಲೆಗೆ ತಳ್ಳಿದ್ದಾರೆ ಕಸನ.
ಸೊ ಒಂದು ವ್ಯಾನ್ ಬಂದು ಇದನ್ನೆಲ್ಲ ತುಂಬಿಸ್ಕೊಂಡು ಹೋಗಬೇಕು ಅಂತ ಅಂದ್ಬಿಟ್ಟು ಅದನ್ನು ಸಪ್ರೇಟಾಗಿ ಸೆಗ್ರಿಗೇಟ್ ಮಾಡಿ ಇಟ್ಟಿದ್ದಾರೆ.
ಆ ಮೂಲೆಯಲ್ಲೂ ಕಸ, ಆ ಮೂಲೆಯಲ್ಲೂ ಕಸ, ಈ ಮೂಲೆಯಲ್ಲೂ ಕಸ, ಎಲ್ಲ ಕಡೆ ಕಸ ಕಸ ಕಸ.
ಇದು ನಮ್ಮ ಅಪಾರ್ಟ್ಮೆಂಟ್ನ ಇನ್ನೊಂದು ಬದಿ ಅಂತ ಹೇಳ್ಬೋದು. ಅಂದರೆ ನಮ್ಮ ಬಿಲ್ಡಿಂಗ್ ಅಲ್ಲಿದೆ ಅಂತಂದರೆ ಇನ್ನೊಂದು ಪಕ್ಕದ ಬಿಲ್ಡಿಂಗ್ ಕಡೆ ಬರ್ತಾ ಇದ್ದೀನಿ ನಾನು. ತುಂಬ ಹೈಟಲ್ಲಿರೋ ಮನೆಗಳಿಗೆ ಗಾಳಿ ಬಡ್ತದ ಸಮಸ್ಯೆ ಜಾಸ್ತಿ ಇರುತ್ತೆ. ಅಂದರೆ ಈಗ ಕೆಳಗಡೆ ಗ್ರೌಂಡ್ ಫ್ಲೋರ್ ಇರೋರಿಗೆ ಈ ಥರ ಸಾಮಾನುಗಳೆಲ್ಲ ಹಾರ್ಕೊಂಡು ಹಾರ್ಕೊಂಡು ಬಂದು ಬೀಳುತ್ತೆ. ಸೊ ಎಲ್ಲರಿಗೂ ಕಷ್ಟ ಇದ್ದಿದ್ದೆ ಈ ಥರ ಟೈಫೋನ್ ಇದ್ದಾಗ. ಇಲ್ಲಿ ಕೂಡ ಮರ ಒಂದು ರೆಂಬೆ ಕಟ್ಟಾಗೋಗಿದೆ, ದೊಡ್ಡದು ಮರ. ಇಲ್ಲೆಲ್ಲ ಮನೆ ಮುಂದೆ ಕಂಪ್ಲೀಟಾಗಿ ಎಲೆಗಳೆಲ್ಲ ಹಾರ್ಕೊಂಬಂದು ಬೀಳೋದು, ಯಾರು ಪಾಟ್ಗಳೆಲ್ಲ ಇಟ್ಟಿದ್ರೆ ಅದೆಲ್ಲ ಹಾರ್ಕೊಂಬಂದು ಬೀಳೋದೆಲ್ಲ ಆಗೋಗಿದೆ. ಅಪಾರ್ಟ್ಮೆಂಟಲ್ಲಿ ಎಷ್ಟೊಂದು ಹಸ್ರಾಗಿದ್ದಿದ್ದ ಮರಗಳೆಲ್ಲ ರೆಂಬೆಗಳೆಲ್ಲ ಕಟ್ಟಾಗಿ ಬಿದ್ದೋಗಿದೆ, ದೊಡ್ಡ ದೊಡ್ಡ ಮರಗಳದು. ಇನ್ನು ಈಗ ಮುರಿದು ಬಿದ್ದಿದ್ದ ಮರದ ದಾರಿನಲ್ಲೇ ಸ್ವಲ್ಪ ಒಂದು 50 ಮೀಟ್ರ್ ಮುಂದೆ ಹೋದರೆ ಇಲ್ಲೂ ಕೂಡ ಒಂದು ಮರ ಬಿದ್ದೇ ಹೋಗಿತ್ತು, ದೊಡ್ಡ ಮರ. ತುಂಬಾ ನೆರಳು ಕೊಡ್ತಾ ಇತ್ತು ನಮ್ಮ ಅಪಾರ್ಟ್ಮೆಂಟಲ್ಲಿ ಈ ಥರ ಮರಗಳು. ಎಷ್ಟೊಂದು ಮರಗಳು ಈ ಥರ ಟೈಫೋನ್ಗೆ ಬಿದ್ದೋಗಿದ್ದಾವೆ. ಇನ್ನು ನಮ್ಮ ಅಪಾರ್ಟ್ಮೆಂಟ್ ಒಳಗಡೆನೇ ಇಷ್ಟೊಂದು ಮರಗಳೆಲ್ಲ ಬಿದ್ದಿದೆ ಅಂದರೆ ಒಂದೇ ಒಂದು ರೋಡಲ್ಲಿ. ಇನ್ನು ಸುತ್ತ ನಮ್ಮ ಅಪಾರ್ಟ್ಮೆಂಟ್ ಸುತ್ತ ಸುತ್ತಿದ್ರೆ ಎಷ್ಟು ಮರಗಳು, ರೆಂಬೆಗಳು, ಮರಗಳೆಲ್ಲ ಬಿದ್ದಿರುತ್ತೆ ಅಂತ ನೋಡಿದ್ರೆ ತುಂಬ ಬೇಜಾರಾಗುತ್ತೆ. ಎಷ್ಟು ಚೆನ್ನಾಗಿ ನೆರಳು ಕೊಡ್ತಾ ಇದ್ದಿದ್ದು ಮರಗಳೆಲ್ಲ ಈ ಥರ ಬಿದ್ದೋಗಿದೆ ಅಂತ ನೋಡಿದ್ರೆ ನಮ್ಗೆ ಅಂದರೆ ಏನೋ ಒಂಥರ ಬೇಜಾರು, ಇಷ್ಟು ನೆರಳು ಕೊಡ್ತಾ ಇದ್ದಿದ್ದು ಮರಗಳು ಅಂತ.